ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಇದೇ ಮಾರ್ಚ್ 30ರಂದು ರವಿವಾರ ಯುಗಾದಿ ಪಾಡ್ಯ ರಾತ್ರಿ ಹಾಗೂ ಮಾರ್ಚ್ 31ರಂದು ಬೆಳಿಗ್ಗೆ 6 ಗಂಟೆಯಿಂದ ನಿರಂತರವಾಗಿ ರಾತ್ರಿ 10 ಗಂಟೆಯವರೆಗೆ ಶ್ರೀ ಈಶ್ವರ ದೇವಸ್ಥಾನ ಸೇವಾ ಸಮಿತಿ, ಗಣೇಶ ಕಾಲೋನಿ, ಡ್ಯಾಡಿ ಕಾಲೋನಿ ಹಾಗೂ ರಾಯಚೂರಿನ ಸಕಲ ಸದ್ಭಕ್ತರು ನಗರದ ಶ್ರೀ ಮುಗುಳಕೋಡ ಮುಕ್ತಿ ಮಂದಿರ ಮಠದ ಆವರಣ, ಲಿಂಗಸುಗೂರು ರಸ್ತೆ ಬೈಪಾಸ್ ಹತ್ತಿರ ಮಹಾಪ್ರಸಾದ ಹಾಗೂ ವೈದ್ಯಕೀಯ ಉಚಿತ ತಪಾಸಣೆ ಮತ್ತು ಔಷಧಿ ವಿತರಣೆ ವ್ಯವಸ್ಥೆಯನ್ನು ಹಮ್ಮಿಕೊಳ್ಳಲಾಗಿದೆ. ಯಾತ್ರಾರ್ಥಿಗಳು ಈ ಸೇವೆಯನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಕೋರಿದರು.
ಈಶ್ವರ ದೇವಸ್ಥಾನ ಸೇವಾ ಸಮಿತಿ, ಗಣೇಶ್ ಕಾಲೋನಿ, ಡ್ಯಾಡಿ ಕಾಲೋನಿ ಅಂತ ಏನು ಕರಿತೇವೆ, ಅದರ ವತಿಯಿಂದ ಒಂದು ಈಶ್ವರ ದೇವಸ್ಥಾನ ಸೇವಾ ಸಮಿತಿ ಮತ್ತು ರಾಯಚೂರಿನ ಸಕಲ ಸದ್ಭಕ್ತರು ಸೇರಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಶ್ರೀಶೈಲ ಪಾದಯಾತ್ರಿಗಳಿಗೆ ಪ್ರತಿ ವರ್ಷವೂ ಕೂಡ ಏನು ಬೇರೆ ಬೇರೆ ರಾಜ್ಯಗಳಿಂದ, ಮಹಾರಾಷ್ಟ್ರ ಇರ್ಬೋದು ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಜಿಲ್ಲೆಗಳಿಂದ, ಬಿಜಾಪುರ ಇರ್ಬೋದು, ಕಲಬುರಗಿ ಇರ್ಬೋದು, ಈ ಕಡೆ ಕೆಲವು ಭಾಗದ ಜನ ಏನು ಬರ್ತಾರೆ, ಗದಗ್ನವ್ರು ಇರ್ಬೋದು, ಬಾಗಲಕೋಟೆ ಇರ್ಬೋದು, ಅಂಥವರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಹೋಗಬೇಕಾದ್ರೆ ಎಲ್ಲರೂ ಕೂಡ ಮಾಡ್ತಾರೆ. ಇದು ತಮಗೆಲ್ಲರೂ ತಿಳಿದಿರ್ತಕ್ಕಂಥ ವಿಷಯ. ಜೊತೆಗೆ ಕೋವಿಡ್ ಸಂದರ್ಭದಲ್ಲಿ 2 ವರ್ಷಗಳ ಕಾಲ ಸ್ಥಗಿತಗೊಂಡಿತ್ತು. ಏನು ಇಲ್ಲಿಂದ ಹೋಗ್ತಕ್ಕಂಥ ಶ್ರೀಶೈಲ ಪಾದಯಾತ್ರೆಗಳನ್ನು ಮುಗಿಸಿ ಮರಳಿ ತಮ್ಮ ತಮ್ಮ ಊರುಗಳಿಗೆ ಹೋಗ್ತಕ್ಕಂಥವರಿಗೆ ಪ್ರಸಾದದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆ ಕೊರತೆ ಕಾಡ್ತಾ ಇತ್ತು. ಮುಂಚೆ ನಮ್ಮ ಪ್ರಭು ಹೋದಲ್ನವರು ಮಾಡ್ತಾ ಇದ್ರು. ನಂತರದಲ್ಲಿ ಕೋವಿಡ್ ಸಂದರ್ಭದಲ್ಲಿ 2 ವರ್ಷ ಸ್ಥಗಿತ ಆದ ನಂತರ ಅದು ನಿಂತುಕೊಳ್ಳಿತ್ತು. ನಮ್ಮ ಈಶ್ವರ ದೇವಸ್ಥಾನ ಸೇವಾ ಸಮಿತಿಯ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಮತ್ತು ರಾಯಚೂರಿನ ಕೆಲವು ಸದ್ಭಕ್ತರು ಕೂಡಿ ಈ ಒಂದು ಕಾರ್ಯಕ್ರಮ, ನಾವೇನು ಶ್ರೀಶೈಲಕ್ಕೆ ಹೋಗಬೇಕಾದ್ರೆ ಅಲ್ಲಿಂದ ಇಲ್ಲಿವರೆಗೆ ಎಲ್ಲರಿಗೂ ಪ್ರಸಾದ ಇರ್ತದೆ, ಹಣ್ಣು ಇರ್ತದೆ, ಚಹಾ ಇರ್ತದೆ, ನೀರು ಇರ್ತದೆ, ವಸತಿಗೂ ಕೂಡ ಅನುಕೂಲ ಮಾಡಿರ್ತಾರೆ. ಆದರೆ ಮರಳಿ ಊರಿಗೆ ಹೋಗ್ಬೇಕಾದ್ರೆ ಸುಮಾರು 40,000 ರಿಂದ 50,000 ಭಕ್ತಾದಿಗಳು ಪಾದಯಾತ್ರೆ ಮುಖಾಂತರ ಹೋಗಿ ಬರ್ತಕ್ಕಂಥವ್ರು ಮತ್ತು ಏನು ವಾಹನಗಳಲ್ಲಿ ಕೂಡ ಹೋಗಿ ಬರ್ತಕ್ಕಂಥವರಿಗೆ ಪ್ರಸಾದ, ನೀರಿನ ವ್ಯವಸ್ಥೆ ಮತ್ತು ಉಳಿಲಿಕ್ಕೆ ವ್ಯವಸ್ಥೆ, ಅವರಿಗೆ ಸ್ನಾನ ಮತ್ತೊಂದು ಇನ್ನೊಂದು ಮಾಡಲಿಕ್ಕೆ ಕೂಡ ವ್ಯವಸ್ಥೆಯನ್ನು ಮಾಡಬೇಕಂತಕ್ಕಂಥ ಒಂದು ಅಭಿಪ್ರಾಯವನ್ನು, ಒಂದು ಸಲಹೆಗಳನ್ನು ಕೊಟ್ಟ ನಂತರ ನಾವು 2 ವರ್ಷಗಳ ಹಿಂದೆ 2023 ಮೊದಲನೇ ವರ್ಷ ಮಾಡಿದ್ವಿ. ಅದು ಜಿಡಗ ಮಠದ ತಾತನವರ ಒಂದು ಆಶೀರ್ವಾದದಿಂದ ಮತ್ತು ಅವರ ಸಹಕಾರದಿಂದ ಆ ಒಂದು ಆವರಣದಲ್ಲಿ ಸುಮಾರು 20,000 ರಿಂದ 25,000 ಜನ ಪ್ರಥಮ ವರ್ಷದಲ್ಲಿ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋದರು. ಅದರ ಜೊತೆಯಲ್ಲಿ ಉಚಿತ ವೈದ್ಯಕೀಯ ಸೇವೆಯನ್ನು ಕೂಡ ನಮ್ಮ ರಿಮ್ಸ್ ಕಾಲೇಜಿನ ಪ್ರಾಂಶುಪಾಲರಂತ ಡಾಕ್ಟರ್ ಬಸವರಾಜ್ ಪಾಟೀಲರು ಮತ್ತು ನವೋದಯ ಕಾಲೇಜಿನ ರಿಜಿಸ್ಟ್ರಾರ್ ಆಗಿರ್ತಕ್ಕಂಥ.